ನೀವು ನೋಡ್ತಾ ಇದ್ದೀರಾ C B T Kannada T V.
Mandya ತಾಲೂಕಿನ ಸುಂಡಹಳ್ಳಿ ಗ್ರಾಮದ ಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿ ‘ಹೆಡೆಮುರಿ’ ಚಲನಚಿತ್ರದ ಚಿತ್ರೀಕರಣಕ್ಕೆ ಚಾಲನೆ ನೀಡಲಾಯಿತು. ನಿರ್ಮಾಪಕ ಎಂ.ಪಿ.ವಿಶ್ವ, ನಿರ್ದೇಶಕರಾದ ಯೋಗಾನಂದ ಡಿ.ಎ.ಕೆರೆ, ಕಲಾವಿದರಾದ ನಟರಾಜು ಜಟ್ಟಿ, ಶ್ರೀಧರ್, ಅಜಯ್ ಪ್ರತಾಪ್, ಮಹೇಶ್ ಸಂತೋಷ್ ಚಾಮರಾಜು ಅನಿಲ್ ಮಹೇಶ್ ಸಂತೋಷ್ ಚಾಮರಾಜು ಅನಿಲ್ ಮಹೇಶ್ ಮಿಂಚು ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಹೌದು ಹೌದು
ಹಾಂ, ಮಾಡಿ ನೀವು. ಹಾಂ ಸರ್, ಒಂದು ಸೆಕೆಂಡ್.
ಇರಿ ಇರಿ.
ಓಕೆ.
ನಮ್ಮ ಸ್ನೇಹಿತರು ವಿಶ್ವ ಅವರು ನಿರ್ಮ ಎಡೆಮುರಿ ಒಂದು ಚಲನಚಿತ್ರವನ್ನು ನಿರ್ಮಾಣ ಮಾಡ್ತಿದ್ದಾರೆ.
ಎಡೆ ಎಡೆಮುರಿ
ಆ ಎಡೆಮುರಿ ಒಂದು ಚಲನಚಿತ್ರ ಯಶಸ್ವಿ ಆಗಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ. ನಾವು ತಿಪ್ನಳ್ಳಿ ರಮೇಶ್.
ತಿಮ್ಮನಹಳ್ಳಿ ರಮೇಶ್, ಕಾಂಗ್ರೆಸ್ ಕಾಂಗ್ರೆಸ್ ಲೀಡರ್.
ಒಳ್ಳೆ.
ಮೇಡಮ್, ನೀವೇನಾರು ಮಾತಾಡ್ತೀರಾ? ಬನ್ನಿ ಬಾಯ್ ಸರ್.
ಹೇಳಿ ಒಂಚೂರು.
ಮಾತಾಡಿ.
ಈ ದಿನ ನಾವೆಲ್ಲ ಹೆಡೆಮುರಿ ಚಿ ಚಲನಚಿತ್ರದ ಮುಹೂರ್ತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ನಮ್ಮ ಚಲನಚಿತ್ರ ಯಶಸ್ವಿಯಾಗಿ ನೂರು ದಿನಗಳ ನೂರು ದಿನಗಳಿಗಿಂತ ಹೆಚ್ಚು ದಿನ ಓಡಲಿ ಅಂತ ಹೇಳ್ತಾ, ಚಿತ್ರೀಕರಣದ ತಂಡದ ಎಲ್ಲರಿಗೂ ಕೂಡ ನಾನು ಶುಭಾಶಯ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best. ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ ಎಲ್ಲರೂ.
ಓಕೆ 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 ಬಣ್ಣ ಬಪ್ಪ ಅಲ್ಲೇ ಹೋಗಿ.
All the best.
Thank you, thank you. Okay sir, thank you. ಮಾತಾಡಿ.
ನನ್ನ ಹೆಸರು ನಟರಾಜ್ ಜಟ್ಟಿ ಅಂತೇಳಿ. ಇವತ್ತು ಮಂಡ್ಯದ ಪಕ್ಕ ಸುಂಡಹಳ್ಳಿ ಗ್ರಾಮದಲ್ಲಿ ಒಂದು ಎಡೆಮುರಿ ಚಲನಚಿತ್ರ ಮುಹೂರ್ತ ಸ್ಟಾರ್ಟ್ ಆಯಿತು. ಸೊ ಇದಕ್ಕೆ ವಿಶ್ವನಾಥ್ ಅವರು ನಿರ್ಮಾಪಕರಾಗಿದ್ದಾರೆ, ಯೋಗಾನಂದ್ ಅವರು ನಿರ್ದೇಶಕರಾಗಿ ಇವತ್ತಿನ ಒಂದು ಚಲನಚಿತ್ರಕ್ಕೆ ಮುಹೂರ್ತಕ್ಕೆ ಎಲ್ಲ ಸಹಕಾರ ನೀಡಿದ ಸುಂಡಳ್ಳಿ ಗ್ರಾಮಸ್ಥರು, ಅಕ್ಕಪಕ್ಕದ ಸ್ನೇಹ ಬಳಗ ಎಲ್ಲರಿಗೂ ಒಳ್ಳೆಯದಾಗಲಿ. ಅದೇ ರೀತಿ ಇಲ್ಲಿ ಬಂದಿರುವಂಥ ಕಲಾವಿದರಿಗೂ ಕೂಡ ಒಳ್ಳೆಯದಾಗಲಿ, ಆಲ್ the best. ಇಂಥ ಚಲನಚಿತ್ರಗಳು ಇನ್ನೂ ಹಲವು ತೆಗೆಯುವಂಥ ಒಂದು ಉತ್ತಮ ಸಮಾಜಕ್ಕೆ ಮೆಸೇಜ್ ಕೊಡುವಂಥ ಚಲನಚಿತ್ರಗಳು ಮೂಡಿ ಬರಲಿ ಇವರ ಬ್ಯಾನರ್ಲಿ. ಡೈರೆಕ್ಟ್ರಿಗೂ ಹಾಗೂ ಪ್ರೊಡ್ಯೂಸರ್ಗೆ ಒಳ್ಳೆಯದಾಗಲಿ, ಆಲ್ the best.
ಚಲನಚಿತ್ರದ ಒಂದು ಮುಹೂರ್ತ ಸಂದರ್ಭದಲ್ಲಿ ಮಾನ್ಯ ವಿಶ್ವ ಅವ್ರಿಗೆ, ನಿರ್ಮಾಪಕರು ವಿಶ್ವ ಅವರು, ಅವ್ರ ಶ್ರೀಮತಿ ಅವ್ರಿಗೆ ಒಳ್ಳೆ ಶುಭಾಶಯಗಳ ಕೋರುತ್ತಾ, ಈ ಚಲನಚಿತ್ರ ಭಾಳ ಯಶಸ್ವಿಯಾಗಲಿ, ಹಾಗೆ ಇವ್ರ ಕಡೆಯಿಂದ ಇನ್ನೂ ಹೆಚ್ಚಿನದಂಥ ಚಲನಚಿತ್ರಗಳು ಮೂಡಿ ಬರಲಿ ಅಂತ ಪ್ರಾರ್ಥಿಸ್ತೀವಿ.
ಏನು ತೊಂದರೆಗಳಾಗ್ದೇ ನಮ್ಮ ಏನು
ಸ್ಟಡಿ ಸ್ಟಡಿನಲ್ಲೇ ಹೊಡೀರಿ ಸ್ಟಡಿ.
ಮಿನಿಗಳು ನೀವೇ.
ಅದೆಲ್ಲ ದೊಡ್ಡ ಪೂಜೆಗೆ, ಸಣ್ಣ ಪೂಜೆ ಅದು, ಗೆಜ್ ಪೂಜೆ ಇದು. ಗೆಜ್ ಪೂಜೆಗಿಲ್ಲ.
ಇಲ್ಲ ಹುಡುಗ.
ಇಲ್ಲಿ ಈ ಕಡೆ ಬನ್ನಿ ಸರ್, ಕ್ಯಾಮ್ರಾಗೆ ಲೆನ್ಸ್ಗೆ ಹೋಗೋದು.
ನಾವು ನಿರ್ಮಾಣ ಮಾಡ್ತಾ ಇದೀವಿ ನಮ್ಮ ಎಂಟರ್ಪ್ರೈಸಲ್ಲಿ. ಈ ಎಲ್ಲ ಜನಗಳು ಸಹಕಾರ ಮಾಡಿ ಸೋಪಿಸೋಗಿ ಕೇಳ್ಕೊತೀವಿ.
ಇವತ್ತು ಪೂಜೆ ನಡೀತಾ
ಇವತ್ತು ಪೂಜೆ ನಡೆದ್ರಿಂದ ಆ, ಎಲ್ಲ ಸಹಕರಿಸಿದ ಸ್ನೇಹಿತರು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. Okay, thank you.
ಇಲ್ಲ, ಲೊಕೇಶನ್ಗಳು ಎಲ್ಲೆಲ್ಲಿದೆ ಸರ್?
ಇದು ಗ್ರಾಮೀಣ ಮತ್ತು ಪಟ್ಟಣ ಪ್ರದೇಶ ಹಾಗೂ ನಗರ ಪ್ರದೇಶಗಳ ಮಿಶ್ರಣದ ಕಥೆ ಇರೋದ್ರಿಂದ ಮೂರು ಭಾಗದಲ್ಲೂ ಆಗುತ್ತೆ ಇದು. ಗ್ರಾಮೀಣ ಪ್ರದೇಶ, ಪಟ್ಟಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಾಗುತ್ತದೆ. ಬೆಂಗಳೂರು ಮತ್ತು ನಾವು ಮಹದೇಶ್ವರನ ಬೆಟ್ಟದಲ್ಲಿ ಒಂದು ಹಾಡಿನ ಚಿತ್ರೀಕರಣ ಇಟ್ಕೊಂಡಿದ್ದೀವಿ. ಆ, ಮಹದೇಶ್ವರನ ಬೆಟ್ಟ ಇದೆ, ನಂಜನಗೂಡು ಇದೆ, ಮಂಡ್ಯ, ಮೈಸೂರು ಮತ್ತು ಬೆಂಗಳೂರಿನಲ್ಲೂ ಕೂಡ ಇದೆ.
ನಮಸ್ತೆ, ನನ್ನ ಹೆಸರು ನಟರಾಜ್ ಜಟ್ಟಿ ಅಂತ. ಇವತ್ತು ಸುಂಡಳ್ಳಿ ಗ್ರಾಮದಲ್ಲಿ ಎಡೆಮುರಿ ಅಂತ ಚಲನಚಿತ್ರ ಒಂದು ಮುಹೂರ್ತ ಇಟ್ಕೊಂಡಿದ್ದಾರೆ. ನಮ್ಮ ಡೈರೆಕ್ಟರ್ ಸರ್ ಯೋಗಾನಂದ್ ಅವರು ಹಾಗೂ ಪ್ರೊಡ್ಯೂಸರು ವಿಶ್ವನಾಥ್ ಅವರು, ಅವ್ರ ಫ್ಯಾಮಿಲಿ ಕುಟುಂಬದಿಂದ ಯಶೋಧ ಎಂಟರ್ಪ್ರೈಸಲ್ಲಿ ಒಂದು ಎಡೆಮುರಿ ಚಲನಚಿತ್ರ ಮೂಡಿ ಬರ್ತಾ ಇದೆ. ಇದಕ್ಕೆಲ್ಲ ಸಹಕಾರ ನೀಡಿದ ಸುಂಡಳ್ಳಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗೆಳೆಯರು ಎಲ್ಲರಿಗೂ ಒಳ್ಳೆಯದಾಗಲಿ. ಇದರಲ್ಲಿ ನನಗೂ ಒಂದು ಪಾತ್ರ ಇದೆ. ಸೊ ನನಗೆ ಪಾತ್ರ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದು ಧನ್ಯವಾದ. ಆಲ್ the best, ಒಳ್ಳೆಯದಾಗಲಿ.